ಹಾಯ್ ಫ್ರೆಂಡ್ಸ್, ನೋಡಿ ಇದು ನಮ್ಮೂರಲ್ಲಿ ಬರೋಂಥ ಸಖತ್ತು ಹಳೇ ಕಾಲದ್ದೊಂದು ಇಲ್ಲಿ ಹಳ್ಳ ಐತೆ. ಅದನ್ನು ತೋರ್ಸೋಣ ಅಂತ ಬಂದಿದ್ದೀನಿ. ನಾನು ಬಂದು ಇಲ್ಲಿಗೆ ತುಂಬ ವರ್ಷ ಆಯಿತು, ಹೆಚ್ಚು ಕಡಿಮೆ ಒಂದು 10-15 ವರ್ಷನೇ ಆಗೈತೆ ಇಲ್ಲಿ ಬಂದು.
ಅಯ್ಯೋ ತಗಡೆ.
ಇಲ್ಲಿ ಏನಪ್ಪ ವಿಶೇಷ ಅಂತಂದರೆ ಇಲ್ಲೊಂದು ಹಳ್ಳ ಐತೆ.
ನಿಮ್ಮ ಅಪ್ಪ ಅಮ್ಮ.
ಆ ಹಳ್ಳ ಎಂಥ ಬ್ಯಾಸ್ಗೆ ಆಗಲಿ ಮಳೆ ಇಲ್ಲದಂತೆ ಇರೋ ಟೈಮಲ್ಲಾದರೂ ಅಲ್ಲಿ ನೀರಂತೂ ಖಾಲಿಯಾಗಿರೋದು ಇಷ್ಟನೇ ಇಲ್ವಂತೆ. ಹಾಗಂತ ಆಗ ನಮ್ಮ ಅಜ್ಜಿ ತಾತ ಅವರೆಲ್ಲ ಹೇಳ್ತಾಯಿದ್ರು. ಇಲ್ಲೆಲ್ಲ ಮೊದಲೆಲ್ಲ ವ್ಯವಸಾಯನೇ ಮಾಡ್ತಿರ್ಲಿಲ್ಲ, ಇತ್ತೀಚೆಗೆ ವ್ಯವಸಾಯ ಮಾಡ್ತಾವ್ರೆ. ಅವಾಗೆಲ್ಲ ಇಲ್ಲಿ ದನ ಮೇಯ್ಸಕ್ಕೆ ಮಾತ್ರ ಬರ್ತಾಯಿದ್ರು ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಈಚಲು ಮರ, ಇದು ಎಷ್ಟು ಚೆನ್ನಾಗೈತೆ ಅಂತ. ಹಣ್ಣೆಲ್ಲ ಬುಟ್ಟಿ ಆಗಲೇ ಉದುರೋಗೈತೆ. ನೋಡಿ ಫ್ರೆಂಡ್ಸ್, ಇದು ಏನು ಸೂಪರ್ ಆಗದೆ ಅಂತ.
ಏ ಕಾಡೇ ಗಾಡೇ.
ಎಲ್ಲೋ ಒಂದೊಂದು ಕಾಯಿಗಳದೆ. ಇಲ್ಲಿ ನೋಡಿ, ಕೆಳಗಡೆ ಹೋಗೋದ ಅಂತಂದರೆ ಅಲ್ಲಿ ಫುಲ್ಲು ಬೆಳೆಗಳು ಬೆಳ್ಕೊಬಿಟ್ಟವೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಇದೊಂದು ಮರ ಐತಲ್ಲ, ಇಲ್ಲಿ ಈ ಮರದ ಹತ್ರನೇ ದನ ಮೇಯ್ಸಕ್ಕೆ ಬಂದರೆ ಎಲ್ಲ ಕೂತ್ಕೊತಾಯಿದ್ರು. ಇಲ್ಲಿ ಜಾಸ್ತಿ ಅಂದರೆ ನಮ್ಮ ಸಬ್ನಳ್ಳಿ ಮತ್ತು ಹಳೆ ಬಿಡೋರು ಬಂದು ದನಗಳು ಮೇಯಿಸ್ತಾಯಿದ್ರು ಇಲ್ಲಿ. ಇಲ್ಲಿ ಫುಲ್ಲು ಮೊದಲು ಮಳ ಐತಿ ಇಲ್ಲಿ. ಇಲ್ಲೆಲ್ಲ ಫುಲ್ ದನ ಮೇಯ್ಸಕ್ಕೆ ಮಾತ್ರ ಅಂತಲೇ ಜಾಗಕ್ಕೆ ಇಲ್ಲಿ ಬರ್ತಾಯಿದ್ರು. ಇಲ್ಲಿ ಯಾರು ಅವಾಗ ಜಾಸ್ತಿ ವ್ಯವಸಾಯ ಮಾಡ್ತಿರ್ಲಿಲ್ಲ. ಇಲ್ಲಿ ನೋಡಿ, ಇದೇ ಹಳ್ಳ ಇದು. ಇದ್ರ ಹೆಸರು ಬಸವನ ಕೊರೆ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲಿ ಇವಾಗ ಈ JK tyres ಅವರು ಈ ಥರ ಎಲ್ಲ ಸ್ವಲ್ಪ ನೀಟಾಗಿ ಸ್ಕ್ವೇರ್ ಟೈಪಲ್ಲಿ ಮಾಡಿ ಇಲ್ಲಿ ನೀರು ನಿಲ್ಲೋ ಥರ ಮಾಡವ್ರೆ. ಮೊದಲೆಲ್ಲ ನೀರು ಕೆಳಗಡೆ ಹೊಂಟೋಗ್ಬಿಡ್ತಿತ್ತು. ನೋಡಿ, ನೋಡೋಕೆ ಏನು ಸೂಪರ್ ಆಗದೆ ಅಂತ. ಇಲ್ಲಿ ಎಷ್ಟೊಂದು ನೀರು ನಿಂತದೆ. ಇಲ್ಲಿ ಯಾವ ಮೀನು ಏನೂ ಇಲ್ಲ ಅಂತ ಅನ್ಕೋತೀನಿ. ಕಪ್ಪೆಗಳು ಮಾತ್ರ ಇರ್ಬೋದು ಅಷ್ಟೇ ಈ ಕೆರೆಯಲ್ಲಿ. ಫ್ರೆಂಡ್ಸ್, ಇದೆಲ್ಲ ಇದು ಬಸವನ ಕೊರೆ ಎಲ್ಲ ಇದು. ಬನ್ನಿ ತೋರಿಸ್ತೀನಿ ಎಲ್ಲಿ ಅಂತ. ಇದು ಬಂದು ಹಳ್ಳ ಇರೋದು ಈ ಕಡೆ ಇಲ್ಲಿ ಸೈಡಲ್ಲಿ ಐತೆ. ಇಲ್ಲೆಲ್ಲ ಸಖತ್ತು ನವಿಲು, ಯಾವ್ಯಾವ್ದೋ ಪಕ್ಷಿಗಳೆಲ್ಲ ಅದೇ. ಇಲ್ಲಿ ಹೋಗೋಕ್ಕೆ ಸ್ವಲ್ಪ ಸಖತ್ತು ಮಳೆ ಎಲ್ಲ ಬೆಳ್ಕೊಬಿಟ್ಟದೆ. ಈಗ ಜಾಸ್ತಿ ಯಾರೂ ಇಲ್ಲೆಲ್ಲ ಬರೀಕಿಲ್ಲ ಅಲ್ವಾ, ಅದರಿಂದ ಈ ಥರ ಆಗ್ಬಿಟ್ಟದೆ. ಮೊದಲೆಲ್ಲ ಇಲ್ಲೇ ದನ ಮೇಯಿಸ್ತಾಯಿದ್ರು, ಇಲ್ಲೇ ಹಸುಗಳಿಗೆಲ್ಲ ನೀರು ಕುಡಿಸ್ತಾಯಿದ್ರು. ಮತ್ತು ಅವರು ಇಲ್ಲೇ ನೀರು ಕುಡಿತಾಯಿದ್ರು ಫ್ರೆಂಡ್ಸ್ ಇಲ್ಲಿ ಮೊದಲು. ಇಲ್ಲಿ ನೋಡಿ, ಇದೆ ಬಂದು ಬಸವನ ಕೊರೆ ಹಳ್ಳ ಅಂತ ಇದ್ರ ಹೆಸರು.
ಇದಕ್ಕೆಲ್ಲ ಆ ಥರ ಏನಂತ, ಯಾಕೆ ಆ ಥರ ಹೆಸರು ಕೊಟ್ಟರು ಅಂತ ಗೊತ್ತಿಲ್ಲ. ತುಂಬ ಹಳೆಯ ಕಾಲದ್ದು ಫ್ರೆಂಡ್ಸ್ ಇದು. ಇಲ್ಲಿ ನೋಡಿ ಯಾವ ಥರ ವ್ಯೂ ಕಾಣಿಸ್ತದೆ ಅಂತ. ಇಲ್ಲಿಂದ RMP ಫ್ಯಾಕ್ಟ್ರಿನೂ ಕಾಣಿಸ್ತದೆ, ಆದರೆ ಮೊಬೈಲ್ ವೀಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ, ಇದೇ RMP factory. ಏನು ಸಖತ್ತಾಗೈತಲ್ಲ ಇಲ್ಲಿ. ಇದನ್ನು ತೋರ್ಸೋಣ ಅಂತಲೇ ಬಂದೆ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವೀಡಿಯೋ.